ಏನು ತಿಳಿದು ಎಲ್ಲ ತುಂಬ ಇದು ಮಾಡ್ತೀವಿ, ಏನೂ ಸುಧಾರಿಸ್ತಾ ಇಲ್ಲ, ಯಾರು ನಿಮ್ಮ ಹೆಸರು ಹೇಳಿರೋ ನಿಮ್ಮಿಂದ ಇದು ಮಾಡಿರೋ ಅನುಕೂಲ ಆಗುತ್ತೆ ಅಂತ ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಇಬ್ಬರು ಕಾಲು ಹಿಡ್ಕೊಂಡ್ರು. ನೋಡ್ಕೊಂಡು ಐದು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಜನ ಹಾಕೊಂಡು ಚಕ್ಕೆ ಹಾಕ್ತೀರ. ಎಷ್ಟು ಮನೆ ಹಾಳಾಯಿಲ್ವಲ್ರಿ ನಿಮ್ಮಿಂದವ? ಎಷ್ಟು ಜನ, ಒಂದು ಮೂರ್ನಾಲ್ಕು ಜನ ನಿಮ್ಗೆ ನಿಮ್ಗೆ ಸಾಲ ಮಾಡಿದ ಸೂಸೆ ಮಕ್ಳು ಇಲ್ವಲ್ರಿ?
ಸನ್ಯಾಸಿಗಳು, ಸತ್ಪುರುಷರು ಅದಕ್ಕೋಸ್ಕರ ಸಾಧನೆ ಮಾಡ್ತಾರೆ. ಆದರೆ ಜೀವನ್ಮುಕ್ತತೆ ಅನುಭವಿಸ್ಬೇಕಣಯ್ಯ, ಜೀವನ್ಮುಕ್ತ ಸ್ಥಿತಿನ ಅನುಭವಿಸ್ಬೇಕಣಯ್ಯ, ಅದೇ ಮೋಕ್ಷ ಕಣಯ್ಯ. ನಾವು ಎಕ್ಕದಲ್ಲೇ ಕುಯ್ತಿರ್ಲಿಲ್ಲ, ಅವರು ಎಕ್ಕದಲ್ಲೇ ತಗ್ಗಿ ಬಿದ್ದಿದ್ದು ಹಣ್ಣಿನ ಎಲೆಗಳು ತೆಕ್ಕೊಡ್ಬೇಕು, ಕುಯ್ಬಾರ್ದು. ಆ ಕುತೂಹಲ ಕೇಳ್ದವನೊಬ್ಬ ಸ್ಪೀಡಾಗಿ ಹೋದ ಬೇಗ, ನಾವು ಹಿಂದ್ಗಡೆನೆ ಹೋಗ್ತಾ ಇದ್ವಿ. ಹೋದ್ರೆ ನಾವು ಬಿಟ್ಟು ಬಂದಿದ್ದ ಜಾಗದಿಂದ ಸುಮಾರು ದೇವನೂರ್ ತನಕ ಹೋಗಿದೀವಿ, ಅಂದ್ರೆ ಏಳು ಕಿಲೋಮೀಟರ್ ತನಕ ಹೋಗಿದೀವಿ, ಅವ್ರು ಕಾಣಲೇ ಇಲ್ಲ.
ಅದು ಪಾಸ್ ಮಾಡಿರ್ತೇವಲ್ಲ, ಇದು ಮತ್ತೆ ಕೊಡ್ತೀವಿ, ಮಿಸ್ ಮಾಡಿ.
ಒಂದು ಮಧ್ಯಾಹ್ನ ಗುರುನಾಥರ ಮನೆಗೆ ಎಲ್ಲ ಹೋಗಿ ಹೋಗ್ತಾ ಇರ್ತಲ್ಲ, ಹೋದು ಕೂತಿದ್ದು. ಒಂದು ನಾಲ್ಕು ಗಂಟೆ ಆಗಿತ್ತು. ಮಾತಾಡ್ತಾ ಕೂತಿದ್ರು, ಜನನೂ ಇದ್ರು, ತುಂಬ ಜನ. ಒಂದು ಕಾರ್ ಬಂದು ನಿಂತ್ಕೊಂತು, ಡ್ರೈವರ್ ಅದಕ್ಕೆ ಒಂದು ವೃದ್ಧರು ಅಂದರೆ ತೀರಾ ವೃದ್ಧರೇನಲ್ಲ, ಒಂದು ಅರವತ್ತೈದು ಅರವತ್ತಾರು ವರ್ಷ, ಅವ್ರ ಹೆಂಡತಿ ಒಂದು ಅರವತ್ತು ವರ್ಷ, ಇಬ್ಬರು ವೃದ್ಧರೇ ಬಂದು ಕಪ್ಪು ದಪ್ಪ ದಪ್ಪಕ್ಕಿದ್ರು. ಇಬ್ಬರು ಬಂದು ಕೂತ್ಕೊಂಡ್ರು. ಯಾವ ಊರು ಅಂತ ಕೇಳಿದ್ರು ಗುರುನಾಥ್. ಹೆಸರೇನು ಅಂತ ಕೇಳಿದ್ರು. ಎಂಥವ್ರು ಶೆಟ್ರು ಅಂತಂದು. ಯಾವ ಊರು? ಅರಸೀಕೆರೆನೋ ತಿಪ್ಟೂರ ಒಟ್ಟಿನಲ್ಲಿ ಈ ಬಯಲುಸೀಮೆ ಕಡೆಯವರು ಶೆಟ್ರು ಸರ್. ಆಯಿತು, ಏನು ಮಾಡ್ಕೊಂಡಿದ್ದೀರಾ ಸರ್? ಸರ್ ನಮ್ಮ ಫೈನಾನ್ಸ್ ಇದೆ, ವ್ಯಾಪಾರ ಮಾಡಿ. ಆಮೇಲೆ ಏನು ಬಂದಿದ್ದು ಸರ್? ನಿಮ್ಮ ನೋಡೋಣ ಬಂದಿದ್ದು ಅಂತ. ಆ ಗಂಡು ಸ್ವಲ್ಪ ಸಂಕೋಚ ಮಾಡ್ಕೊಂಡು ನಿಮ್ಮ ನೋಡೋಣ ಬಂದಿದ್ದು, ನೋಡೋಕ್ಕೆ ಅಂತ ಬಂದಿದ್ದೆ. ಏನಮ್ಮ ಮಂಕ ಇದೆಯಲ್ಲ ಏನು ಅಂತ ಅವ್ರು ಹೆಂಗು ಕೇಳಿದ್ರು. ಅಳುಕ್ ಚೆಕ್ ಮಾಡಿದ್ರು. ಅಳುಕ್ ಚೆಕ್ ಮಾಡಿದಾಗ ಏನು ಹೇಳಮ್ಮ ಅಂತ ಕೇಳಿದ್ರು. ಆಮೇಲೆ ಈ ಶೆಟ್ರೆ ಪಾಪ ಅವ್ರಿಗೆ ಮಾತಾಡೋಕೆ ಆಗಲಿಲ್ಲ ಹೆಂಗಸ್ಕಲ್ಲಿ. ಆ ಶೆಟ್ರೆ ಹೇಳಿ, ಸರ್ ನಮ್ಮದು ಅರಸೀಕೆರೆನ ತಿಪ್ಪಲು ಮರ್ತೋಗ್ಬಿಟ್ಟೀನಿ, ಈ ಥರ ನಮ್ಮ ಫೈನಾನ್ಸ್ ಇದೆ, ನಾವು ಚೆನ್ನಾಗಿ ಎಲ್ಲ ಹಾಕ್ತಿದ್ವಿ. ನನಗೆ ಒಬ್ಬನೇ ಮಗ, ಅವನಿಗೆ ಮೂವತ್ತೆರಡು ಮೂವತ್ತ್ಮೂರು ವರ್ಷ, ಮದುವೆ ಆಗಿದೆ, ಒಂದು ಮಗು ಇದೆ, ಅವನಿಗೂ ಇದೆ ಮಗು ಇದೆ. ಅವನಿಗೆ ವೀಕ್ ಆಗ್ತಿದ್ದ ಡಾಕ್ಟ್ರಿಗೆ ತೋರಿಸಿದ್ರೆ ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್ ಅಂತ ಬಂದ್ಬಿಟ್ಟಿದೆ.
ಏನು ತಿಳಿದು ಎಲ್ಲ ತುಂಬ ಇದು ಮಾಡ್ತೀವಿ, ಏನೂ ಸುಧಾರಿಸ್ತಾ ಇಲ್ಲ, ಯಾರು ನಿಮ್ಮ ಹೆಸರು ಹೇಳಿರೋ ನಿಮ್ಮಿಂದ ಇದು ಮಾಡಿರೋ ಅನುಕೂಲ ಆಗುತ್ತೆ ಅಂತ ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಇಬ್ಬರು ಕಾಲು ಹಿಡ್ಕೊಂಬಿಟ್ರು ಗುರುನಾಥರು. ಹೊಳ್ತವ ನಮ್ಮನೆ ಬೆಳಕಿನಂತ ಹೋಗ್ಬಿಡುತ್ತೆ ಸರ್, ನೀವೇ ನಂಗೆ ಕಾಲು ಹಿಡ್ಕೊಂಡು ನಾವು ಮುಂದೆ ಮಾಡಬೇಕು, ದೇವರು ಅಂತ ತಿಳ್ಕೊಂಬಂದ್ಬಿಟ್ಟಿನಿ, ಏನಾರು ಮಾಡಿ ಅಂತಂದ್ಬಿಟ್ಟು ಬಿಗಿಯ ಹಿಡ್ಕೊಂಡೇ ಬಿಟ್ರು ಕಾಲ. ಎಲ್ಲರಿಗೂ ಒಂಥರ ಭಾರಿ ಬೇಜಾರಾಯ್ತು ಅಂತಂದರೆ ಪಾಪ ದುಃಖದಲ್ಲಿ ಯಾರೇ ಆಶ್ಚರ್ಯವಾಯಿತು, ಬೇಜಾರು ಆಯಿತು. ಹೇಳಿ ಬಿಡ್ಬಿಡಿ ಬಿಡಿಬಿಡಿ ಅಂತ ಮತ್ತೆ ಕೂಡ್ಸಿರು ಇಬ್ರಿಗೆ. ನೀರು ತಂದು ಕೊಡಿ ಅಂದ್ರು, ನನಗೆ ಅಂದರು. ನಾನೇ ನೀರು ತಂದು ಕೊಟ್ಟು ಇಬ್ರಿಗೆ ಕುಡಿದ್ರು. ಶೆಟ್ರೆ ನಾನು ಕೇಳ್ತೀನಿ, ಕರೆಕ್ಟಾಗಿ ಹೇಳಬೇಕು ಅಂದರು. ಆಯ್ತು ಸರ್ ಅಂತ. ಎಲ್ಲಕ್ಕೂ ಪರಿಹಾರ ಭಗವಂತ ಇಟ್ಟಿರ್ತಾನೆ, ನಾ ಮಾಡ್ತೀನಿ ಅಂತ ಹೇಳಲ್ಲ, ಭಗವಂತ ಇಟ್ಟಿರ್ತಾನೆ ಭಗವಂತ. ಏನು ಅಂದರು, ನೀವು ಫೈನಾನ್ಸ್ ಮಾಡ್ತೀರಲ್ಲ, ನೀವು ಡಿಪಾಸಿಟ್ ತಗೋತೀರಾ ಅಂತಂದರು. ಇಲ್ಲ ಸರ್, ನಾವು ಮನೆ ತಂದೆ ಕಾಲದಿಂದಲೂ ನಾವು ಕಮ್ಮಿ, ತುಂಬ ಹತ್ತಿರದ ಡಿಪಾಸಿಟ್ ಹಾಕ್ತೀವಿ, ನಾವು ಬ್ಯಾಂಕಿಂಗ್ ಇಂಟ್ರೆಸ್ಟ್ಗಿಂತ ಜಾಸ್ತಿ ಕೊಡ್ತೀವಿ ಡಿಪಾಸಿಟ್ಗೆ, ಒಂದು ರೂಪಾಯಿ ಒಂದೂವರೆ ರೂಪಾಯಿ ಕೊಡ್ತೀವಿ. ಸರಿ, ಬಡ್ಡಿ ಎಷ್ಟು ಹಾಕ್ತೀರಾ ಅಂದರು. ಅವ್ರು ತಡವರ್ಸಿರು, ಒಂದೆರಡು ರೂಪಾಯಿ ಹಾಕ್ತೀರಾ ಅಂತಂದರು. ಒಂದು ಒಪ್ಪಲಿಲ್ಲ, ಕಣ್ಣು ಕ ತಲೆಯಲ್ಲಿ ಆಡ್ಸಿರು, ಇಲ್ಲ ಇಲ್ಲ. ಮೂರು ರೂಪಾಯಿ ಅಲ್ಲ, ಸಂದರ್ಭ ನೋಡ್ರಿ, ನಿಮ್ಮದು ಮನೆ ಹಾಳು ಬಡ್ಡಿ ನೋಡ್ಕೊಂಡು ಐದು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಜನ ಹಾಕೊಂಡು ಚಕ್ಕೆ ಹಾಕ್ತೀರ. ಎಷ್ಟು ಮನೆ ಹಾಳಾಯಿಲ್ವಲ್ರಿ ನಿಮ್ಮಿಂದವ? ಎಷ್ಟು ಜನ, ಒಂದು ಮೂರ್ನಾಲ್ಕು ಜನ ನಿಮ್ಗೆ ನಿಮ್ಗೆ ಸಾಲ ಮಾಡಿದ ಸೂಸೆ ಮಕ್ಳು ಇಲ್ವಲ್ರಿ? ಎಲ್ಲಿ ಹೋತ್ರಿ ಪಾಪ, ಮಗನ ಸುತ್ತ ಕಣ್ರಿ. ನಾ ಹೇಳ್ತೀನಿ ಮಾಡ್ತೀರಾ? ಏನು ಹೇಳಿ ಸರ್? ಬಡ್ಡಿ ವ್ಯವಹಾರ ನಿಲ್ಲಿಸ್ತೀರಾ ಸಾರ್? ಹೊರಗಡೆ ತುಂಬ ದುಡ್ಡು ಕೊಟ್ಟು ಆಯ್ತು, ಇವತ್ತಿನಿಂದ ಈ ಗಳಿಗ್ಗಿಂದ ನೀವು ನಾಮಿನಲ್ ನಿಮ್ಗೇನು ತಾಳಿ ಲಾಭ ತಗೊಳ್ಳಿ, ನಾವು ಇದು ಮಾಡ್ತೀನಿ. ಈ ಬ್ಯಾಂಕಲ್ಲಿ ಒಂದು ರೂಪಾಯಿ ತಗೋತಾರೆ ಅಂದರೆ ಎರಡು ರೂಪಾಯಿ ತಾಳಿ, ನೀವು ಮಾಡ್ತಿರೋದು ವ್ಯಾಪಾರ. ಇವತ್ತಿನಿಂದ ಯಾವ್ಯಾವ ಜಾಸ್ತಿ ಬಿಡಿ ಎಲ್ಲ ಹೇಳಿ ಕಳಿಸಿ ಎಲ್ಲರಿಗೂ ಲೆಟ್ರ್ ಹಾಕಿ ಇಂಟಿಮೇ ಇಂಟಿಮೇಷನ್ ಕೊಟ್ಟು ಮುಂದಿನ ತಿಂಗಳಿಂದ ಇಲ್ಲಿ ತನಕ ಆಗೋಗಿದೆ, ನೀವೆಲ್ಲ ಬಡ್ಡಿನ ಬ್ಯಾಂಕ್ ಇಂಟ್ರೆಸ್ಟ್ ಜಾಸ್ತಿ ಕೊಡಿ ಅಂತ ಮಾಡ್ತೀರಾ? ಧೈರ್ಯ ಇದೆಯಾ? ಅವಯ್ಯ ಇಷ್ಟಾದ್ರು ಶೆಟ್ರು ಬಿಡಿ ತೋರಿಸೇ ಬಿಟ್ರು. ಇಲ್ಲ ಇಲ್ಲ, ನೋ ಯೋಚನೆ ಮಾಡ್ಬೇಕು ಸರ್ ಅಂದರು. ಅವ್ರು ಹೆಂಗೆ ಹೇಳಿ ಸರ್, ಸರ್ ನನಗೆ ಮಗನಿಗಿಂತ ಯಾರೂ ಮುಖ್ಯವಲ್ಲ, ಇವ್ರು ಮಾಡ್ಲವ್ರು ನಾ ಮಾಡಿಸ್ತೀನಿ, ಒಪ್ಕೊಳ್ಳಿ ಅಂತ ಒಪ್ಸಿರು. ಆಯ್ತು ಸರ್ ಒಪ್ಕೋತೀವಿ ಅಂದರು.
ಇವತ್ತು ಆಯಿತು, ಇವತ್ತಿನಿಂದಲೇ ಹೋದ ತಕ್ಷಣ ಇನ್ನೇನು ಕೆಲಸ ಮಾಡೋಕ್ಕೂಡ್ದು, ಎಲ್ಲರಿಗಿಂದ ಎಷ್ಟು ಕ್ಲೈಂಟ್ಸ್ ಯಾರು ಅಷ್ಟು ಬಡ್ಡಿ ತಗೊಂಡಿಲ್ಲ ಅವ್ರಿಗೆ. ಮುಂದಿನ ತಿಂಗಳಿಂದ ನೀವು ಬ್ಯಾಂಕ್ ಇಂಟ್ರೆಸ್ಟ್ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಏನೋ ಒಂದು ನಾಮಿನಲ್ ಆಗಿ ಕೊಡಬೇಕು, ನಮಗೆ ಈ ಜಾಸ್ತಿ ಬಡ್ಡಿ ಬೇಡ, ತುಂಬ ಅದು ತುಂಬ ಅಶಕ್ತರಾಗಿದ್ದಾರೆ ಅಂತ ನೋಡಿ ನಿಮ್ಗೆ ಗೊತ್ತಿದೆಯಾ? ಹ್ಞೂ, ಅವ್ರನ್ನೆಲ್ಲ ಫುಲ್ ಮನ್ನಾ ಮಾಡ್ಬಿಡಿ, ನಿಮಗೆ ಸರಿ ಆಗ್ತಾನೆ. ಆಯಿತು, ಒಪ್ಕೊಂಡ್ರು. ಆಮೇಲೆ ಬಂದು ನಾನೇ ಗೊತ್ತಿಲ್ಲ, ಬಂದಿದ್ರಂತೆ ಒಂದು ಎರಡು ತಿಂಗಳು ನಾಲ್ಕು ತಿಂಗಳಾದ್ಮೇಲೆ ಮಗ ಆರಾಮ ಇದ್ದಾನೆ, ಕಿಮೋ ಮಾಡಿರಂತೆ, ಮಾಡಿಲ್ಲ ಅಂತಲ್ಲ, ಮಾಡಿರಂತೆ, ಈಗ ಚೇತರಿಸ್ಕೊಂಡಿದ್ದಾನೆ, ಆರೋಗ್ಯವಾಗಿದ್ದಾನೆ ಅಂತ. ಇದು ನಮ್ಮ ಇದು ಪಾಪದ್ರವ್ಯಗಳು ಅಪ್ಪ ಇದೆಲ್ಲ ಮಾಡೋಕ್ಕೆ ನಮ್ಮನ್ನೇ ತಿಂತೀವಿ, ಅದನ್ನು ಸುತ್ತಾಕೊಂಡು ನಮಗೆ ಬರ್ತೀವಿ ಹೊರತು ಗುರುನಾಥ್ ಹೇಳೋರು, ನಾವು ತಿಂದಿದ್ದು ನಾವೇ ಲೆಟ್ರಿನ್ ಮಾಡಿದ್ರೆ ಹೇಳ್ಬೇಕು ಕಣಯ್ಯ, ನಾವೇನು ತಿಂತೀವೋ ಅದನ್ನೇ ನಾವು ಇದು ಮಾಡ್ಕೋಬೇಕು, ಯಾವುದೇ ಹೊರಗಡೆಯಿಂದ ಏನು ಬರೋಲ್ಲ, ನಾವು ಮಾಡಿದ ಕರ್ಮಗಳು ನಮ್ಮನ್ನು ಸುತ್ತಾಕತ್ತೀವಿ, ಒಳ್ಳೇದೋ ಕೆಟ್ಟದೋ, ಒಳ್ಳೇದು ಮಾಡಿದ ಒಳ್ಳೇದು, ಪಾಪ ಮಾಡಿರೋದು ಕರ್ಮಗಳು ಸುತ್ತಾಕತ್ತೀವಿ, ನಾವು ಮಾಡಿದ್ ನಾವು ತಿನ್ಬೇಕು ಕಣಯ್ಯ, ಬೇರೆ ಯಾರು ಕಕ್ಬೇಕು ನಾವೇ ಹೇಳ್ಬೇಕು, ಬೇರೆ ಯಾರು ಬರಲ್ಲ ಅಂತಂದ. ಅದು ನಾವು ಕಣ್ಣೆದುರು ನಡೆದಿದ್ದ ವಿಚಾರ.
ಬೆಳಗಿನ ಜಾವ ಸುಮಾರು ಹಸುಗಳೆಲ್ಲ ಹೊರಗಡೆ ಕರ್ಕೊಂಬಂದು ಮೇವಾಕಿ ಹಾಲು ಕರಿಯ ಹಾಲು ಕರೆದಾಯ್ತು, ಒಂದು ಲೋಟ ಹಾಲು ಕರೆದಾಯ್ತು. ಹಾಲು ಕರೆದೆಲ್ಲ ಆದಮೇಲೆ ಎಲ್ಲ ಕ್ಲೀನಾಗಿ ಹಸುಗಳು ಅವು ಪಾಡಿಗೆ ಮೇವು ತಿಂತಾಯಿದ್ವು. ಗುರುಗಳು ಅವತ್ತು ಎಕ್ಕದ ಎಕ್ಕದ ಮರ, ಎಕ್ಕದ ಗಿಡ ಇತ್ತು ಗುರು ಮಾತ್ರ ಗುರುನಾಥ ಮನೆ ಹಿಂಭಾಗದಲ್ಲಿ ಎಕ್ಕದ ಮರ, ಅಲ್ಲಿ ಚೇರ್ ಹಾಕಿತ್ತು, ಚೇರ್ ಕುತ್ಕೊಂಡಿತ್ತು. ಅಯ್ಯ ಬಾರೇ ಇಲ್ಲಿ ಅಂತ ನಾನು ಹೇಳಿ ಸರ್ ಅಂತ. ನೋಡಯ್ಯ, ನನಗೆ ನನ್ನ ಎರಡನೇ ಜನ್ಮದಿಂದ ನನ್ನ ಜೊತೆಲಿದೆಯಾ ಕಣೆ ಅಂತಂತ. ಕೃಷ್ಣ ಅವತಾರ ತಾಳಕ್ಕೂ ಮೊದಲೇ ಏನೇನು ಧರ್ಮ ಧರ್ಮಕ್ಕೋಸ್ಕರ ಧರ್ಮಕ್ಕೋಸ್ಕರ ಏನೇನೆಲ್ಲ ಮಾಡಬೇಕು, ಅದಕ್ಕೆ ಬೇಕಾದಂಥ ಪೂರಕವಾಗಿ ಅವನ ವಾತಾವರಣನ ಸೃಷ್ಟಿ ಮಾಡ್ತಾನೆ. ಹಾಗೆ ನಮ್ಮ ಇದರೊಳಗಡೆ ನನ್ನ ಒಂದು ಜನ್ಮಾಂತರಗಳಲ್ಲಿ ಇಂತಿಂಥವರೇ ಬರಬೇಕು ಅಂತ ಅದು ಈಶ್ವರನ ಇಚ್ಛೆ ಕಣೆ. ಎರಡನೇ ಜನ್ಮದಿಂದ ಜೊತೆಲಿದೆಯಾ ಕಣೆ. ನಾನಿದ್ದವರು ಸ್ವಲ್ಪ ಮೆಲು ಮೆಲು ಧ್ವನಿ, ಜೋರಾಗಿ ಮಾತಾಡೋಕೆ ಹೆದರಿಕೆ, ಏನಂತಾರ ಏನಂತಾರ ಅಂತ. ಹಾಗಾದ್ರೆ ಇಲ್ಲಿ ತನಕ ನಾವು ನಾ ಏನು ಅಭ್ಯಾಸ ಮಾಡಲಿಲ್ಲ ಸರ್. ಹಂಗಾರೆ ಏನು ನಮಗೆ ಎಂಡ್ ಅನ್ನೋದು ಏನಾರು ಇದೆಯಾ, ನಮ್ಮ ದೇಹಕ್ಕೆ ನಮ್ಮ ಆತ್ಮಕ್ಕೆ ಎಂಡ್ ಅನ್ನೋದು ಇದೆಯಾ? ಅದನ್ನೇ ಕಣೆಯ ಮೋಕ್ಷ ಸಾಹಿತ್ಯ ಅಂತ ಕರೀತಾರೆ.
ಸನ್ಯಾಸಿಗಳು ಸತ್ಪುರುಷರು ಅದಕ್ಕೋಸ್ಕರ ಸಾಧನೆ ಮಾಡ್ತಾರೆ. ಆದರೆ ಜೀವನ್ಮುಕ್ತತೆ ಅನುಭವಿಸ್ಬೇಕಣೆಯ, ಜೀವನ್ಮುಕ್ತ ಸ್ಥಿತಿನ ಅನುಭವಿಸ್ಬೇಕಣೆಯ, ಅದೇ ಮೋಕ್ಷ ಕಣೆ. ನನ್ನ ಒಂದು ಇದು ಅಪೇಕ್ಷೆ ಏನು ಅಂತಂತಂದ್ರೆ, ಈ ಮಾರ್ಗದಲ್ಲಿ ಹ್ಮ್ ಸಂಸಾರದಲ್ಲಿದ್ದು ಗೆಲ್ಬೇಕಣೆ, ಸಂಸಾರದಲ್ಲಿದ್ದು ಗೆಲ್, ಅದಕ್ಕೆ ನನ್ನ ಹೆಚ್ಚಿನ ಮಾತು ಕಣೆ. ಜೀವನ್ಮುಕ್ತ ಸ್ಥಿತಿಯನ್ನು ಅನುಭವಿಸ್ಬೇಕು. ನೀವೆಲ್ಲ ಬಂದು ನನಗೋಸ್ಕರ ತಂದೆ ತಾಯಿಗಳನ್ನೆಲ್ಲ ಬಿಟ್ಟು ಬಂದಿದ್ದೀರಾ, ನಿಮ್ಮ ಉದ್ಯೋಗನೆಲ್ಲ ಇದು ಮಾಡ್ಕೊಂಡು ಬಂದಿದ್ದೀರಾ. ನನಗೂ ಒಂದು ಇದಿರುತ್ತೆ ಕಣೆ, ಜವಾಬ್ದಾರಿ ಇರುತ್ತೆ. ಏನೇ ಆಗಲಿ ಗುರು ಅನ್ನಿಸ್ಕೊಳ್ಳೋದು ದೊಡ್ಡದಲ್ಲ ಕಣೆ. ಆ ಸ್ಥಾನ ಇದೆಯಲ್ಲ, ಅದು ಸ್ಥಾನ ತುಂಬ ಕಠೋರವಾದ ಸ್ಥಾನ ಕಣೆ, ಕಠಿಣವಾದ ಸ್ಥಾನ. ಅದು ಎಲ್ಲರೂ ಆ ಸ್ಥಾನದಲ್ಲಿ ಕೂರೋದಕ್ಕೆ ಅಷ್ಟು ಸುಲಭ ಅಲ್ಲ ಕಣೆ. ಆದರೂ ನಿಮಗೆ ಇನ್ನೂ ಚಿಕ್ಕ ವಯಸ್ಸು, ಈಗಲೇ ಹೇಳ್ತಿದ್ದೀನಿ, ಇದೆಲ್ಲ ನೀವು ಅಭ್ಯಾಸ ಮಾಡಿ ಗೆದ್ಕೋಬೇಕು ಕಣೆ. ಈ ಮನುಷ್ಯ ಜನ್ಮನ ಗೆದ್ಕೋಬೇಕು. ನನ್ನ ಆಶೀರ್ವಾದ ಇದ್ದೇ ಇರುತ್ತೆ. ಆದರೆ ಹಿಂದಿನಿಂದಲೂ ನಮ್ಮ ಜೊತೆಯಲ್ಲಿ ನನ್ನ ಜೊತೆಯಲ್ಲಿ ನೀವೆಲ್ಲ ಬಂದಿರೋದ್ರಿಂದ ನನಗೆ ಒಂದು ಆಸೆ ಇದೆ ಕಣೆ, ಅದನ್ನೆಲ್ಲ ನೆರವೇರಿಸ್ಕೊಡ್ಬೇಕು ಕಣೆ ಅಂತ. ನಾನು ಸರಿ, ನಿಮ್ಮ ಆಶೀರ್ವಾದ ಇದ್ದರೆ ಎಲ್ಲ ನೆರವೇರುತ್ತೆ ಗುರುಗಳೇ ಅಂತ. ಮತ್ತೆ ನನ್ನ ಮೇಲೆ ಹಾಕ್ತೀಯಾ ಅಂತೇಳಿ ಹೇಳಿ ಗುರುಗಳು ಬಾಯಲ್ಲಿ ಎರಡು ಎಕ್ಕದೆಲೆ ತಗ ಅಂತ. ನಾವು ಎಕ್ಕದೆಲೆ ಕುಯ್ತಿರ್ಲಿಲ್ಲ, ಅವರು ಎಕ್ಕದೆಲೆ ತಗ್ಗಿ ಬಿದ್ದಿದ್ದು ಹಣ್ಣಿನ ಎಲೆಗಳು ತೆಕ್ಕೊಡ್ಬೇಕು, ಕುಯ್ಬಾರ್ದು. ಎರಡು ಎಲೆ ತೆಕ್ಕೊಟ್ರು, ಎರಡು ಎಲೆ ತೆಕ್ಕೊಟ್ಟೆ ಅದರಲ್ಲಿ ಎಲ್ಲ ಕೈಯಲ್ಲಿ ಹಿಂಗೆ ಅಂತ ಇದ್ರು. ಆಮೇಲೆ ಇದನ್ನು ಜೋಪಾನವಾಗಿ ಇಟ್ಕೊಳ್ಳಿ ಇದು ಅಂತ ಹೇಳಿದೆ. ಇವತ್ತಿಗೂ ನಮ್ಮ ಮನೆ ಬೀದಿ ಒಳಗಡೆ ಗುರುನಾಥ ಕೊಟ್ಟಿದೆ ಎಕ್ಕದೆಲೆ ಹಾಗೆ ಇದೆ. ಅರಳಿ ಎಲೆ ಹೆಂಗೆ ಕಲೆಕ್ಟ್ ಮಾಡ್ಕೊಳ್ಳಿ ಅನ್ನೋದು ಅದು ನನ್ನ ಹತ್ರ. ಈ ರೀತಿಯಾಗಿ ಅವರು ತುಂಬ ರಹಸ್ಯವಾಗಿರೋದನ್ನ ಅಷ್ಟು ಜನ್ಮಾಂತರದಲ್ಲಿ ಅಷ್ಟು ಜನ್ಮದಿಂದ ನಾವು ಜೊತೆಲೇ ಇದ್ದೀವಿ, ಹಂಗಾದ್ರೆ ಇವಾಗಲೂ ದೇಹ ದಚ್ಕೊಂಡ್ಬಂದಿದೀವಿ, ಏನು ಪಡ್ಕೊಂಡ್ವಿ, ನಮ್ಮ ಲೌಕಿಕ ಸ್ಥಿತಿಗತಿಗಳೇನು, ಇದೆಲ್ಲ ನೋಡ್ತಾ ಹೋದ್ರೆ ಅವತ್ತಿಗಿನ್ನ ಇವತ್ತು ಉತ್ತಮನೋ ಅಥವಾ ಇವತ್ತಿಗಿನ್ನ ಅವತ್ತೇ ಉತ್ತಮವಾಗಿತ್ತು ಅಂತೇಳಿ ಇವೆಲ್ಲ ಪ್ರಶ್ನೆಗಳು ಎದ್ದೇಳ್ತವೆ. ಆದ್ರೂ ಅವ್ರ ಹತ್ರ ಸುದೀರ್ಘವಾಗಿ ಕೂತು ಸಮಾಲೋಚನೆ ಮಾಡೋದಕ್ಕೆ ನಮಗೆ ಭಯ, ಹೆದರಿಕೆ, ಏನ್ ಹೇಳ್ಬಿಡ್ತಾರ ಏನೋ, ಅಥವಾ ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದೆ ಅದು ಹೇಳ್ಬಿಟ್ರೆ ಅನ್ನೋ ಒಂದು ದುಗುಡ. ಹೀಗಾಗಿ ಅವರ ಎರಡನೇ ಜನ್ಮದಿಂದ ನಾ ಈ ಇಲ್ಲಿ ತನಕನೂ ನಾವು ಜೊತೆಲಿದ್ದೀನಿ ಅನ್ನೋದೊಂದು ನನಗೆ ಕನ್ಫರ್ಮ್ ಆಯ್ತು. ಈ ಕನ್ಫರ್ಮ್ ಆದಾಗ ಏನಾಯ್ತು ಅಂದ್ರೆ, ಸದ್ಯ ಜನ್ಮ ಜನ್ಮಾಂತರಕ್ಕೂ ನಮಗೆ ಗುರುಗಳ ಕೃಪೆ ಇದೆ, ಗುರುಗಳ ಆಶೀರ್ವಾದ ಇದೆ, ಸತ್ಪುರುಷರ ಸವಾಸ ಇದೆ ಅನ್ನೋದೊಂದು ನಮಗೆ ಗಟ್ಟಿ ಆಯ್ತು. ಈ ಗಟ್ಟಿ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಗುರುನಾಥರ ಸಂಪರ್ಕಕ್ಕೆ ಬರೋಕ್ಕೂ ಮೊದಲೇನೆ ಒಬ್ರು ಬಾಣಾವರಕ್ಕೆ ಕೋಲಾರದಿಂದ ನಡ್ಕೊಂಡು ಬಂದಿದ್ರು, ಶೃಂಗೇರಿಗೆ ಹೋಗ್ಬೇಕು ಅಂತ. ಅವರು ವಯಸ್ಸಾದವರು ಪಾಪ, ಪಾದಯಾತ್ರೆಯಲ್ಲಿ ಬಂದಿದ್ರು. ರಾಮ ಮಂದಿರ ಹತ್ರ ಬಂದಿದ್ರು. ಬಂದು ಅವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಇದನ್ನೆಲ್ಲ ಸತ್ಕಾರ ಮಾಡಿದ್ವಿ ಅವತ್ತಿನ ಕಾಲಕ್ಕೆ. ಎಲ್ಲರ ಕೈಲಿ ಒಂದು ಕಲೆಕ್ಟ್ ಮಾಡ್ಕೊಂಡು ಒಂದು ನೂರೈವತ್ತು ರೂಪಾಯೋ ನೂರಿಪ್ಪತ್ತು ರೂಪಾಯಿ ಕೊಟ್ಟಿದ್ದು ನೆನಪು ನಮಗೆ, ಹುಡುಗರು ನಾವು. ಇದು ನಡೆದಿದ್ದು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ. ಸರಿ, ಅವರನ್ನ ಬಿಟ್ಟು ಬರೋಣ ಅಂತ ಹೇಳಿ ಅವ್ರ ಹಂಗೆ ನಡ್ಕೊಂಡು ಸೀದಾ ನಮ್ಮೂರಿಂದ ಒಂದ್ ಎರಡು ಕಿಲೋಮೀಟರ್ ಚಿಕ್ಕಣಗೊಪ್ಪದಿಂದ ಆ ಏರಿ ಹತ್ರ ತನಕ ಬಿಟ್ಟುಬಿಟ್ಟು ನಾವು ವಾಪಸ್ ಬಂದಿದ್ವಿ. ಆಮೇಲೆ ಅಚಾನಕ್ಕಾಗಿ ನಮ್ಮಲ್ಲಿ ಕೆಲವು ಹುಡುಗರಿಗೆ ಕುತೂಹಲ, ಅವರು ಹೋಗ್ತಿದಾರೋ ವಾಪಸ್ ಬಂದಿದಾರೋ ಅಥವಾ ಏನು ಎತ್ತ ನೋಡ್ಕೊಂಬರೋಣ ಅಂತೇಳಿ ಇನ್ನೊಂದ್ಸತಿ ಸೈಕಲ್ ತಗೊಂಡು ಹೊರಟ್ವಿ. ನಾವು ಬಿಟ್ಟು ಬಂದು ಹೆಚ್ಚು ಕಡಿಮೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿತ್ತು. ಒಂದು ಮೂರು ಜನ ಹೋದ್ವಿ ಸೈಕಲ್ ತಗೊಂಡು. ಆ ಕುತೂಹಲ ಕೇಳ್ದವನೊಬ್ಬ ಸ್ಪೀಡಾಗಿ ಹೋದ ಬೇಗ, ನಾವು ಹಿಂದ್ಗಡೆನೆ ಹೋಗ್ತಾ ಇದ್ವಿ. ಹೋದ್ರೆ ಆ ನಾವು ಬಿಟ್ಟು ಬಂದಿದ್ದ ಜಾಗದಿಂದ ಸುಮಾರು ದೇವನೂರ್ ತನಕ ಹೋಗಿದೀವಿ, ಅಂದ್ರೆ ಏಳು ಕಿಲೋಮೀಟರ್ ತನಕ ಹೋಗಿದೀವಿ. ಅವ್ರು ಕಾಣ್ಲೇ ಇಲ್ಲ, ಅವ್ರು ಕಾಣ್ಲೇ ಇಲ್ಲ. ಈ ಘಟನೆ ನಡೆದಿದ್ದು ನಮ್ಗೆ ಅನುಭವ ಆಗಿದ್ದು, ಏನೋ ಯಾರೋ ಇರ್ಬೋದು ಮಹಾತ್ಮರೇ ಬಂದಿದ್ರೇನೋ ನಮ್ಗೆ ಗೊತ್ತಾಗ್ಲಿಲ್ಲ ಅಂತೇಳಿ. ಈ ಘಟನೆನ ನನ್ ನನಗೆ ಸಾವಿರದ ಒಂಬೈನೂರ ತೊಂಬತ್ತ ಆರನೇ ಇಸ್ವಿ ಕೃಷ್ಣ ಯೋಗೇಂದ್ರ ಬೃಂದಾವನಕ್ಕೆ ಆರ್ ಸಿ ಸಿ ಹಾಕಿಸ್ತಾ ಇದ್ರು ಮೇಲ್ಗಡೆ ನೆರಳಿಗೋಸ್ಕರ. ಅವಾಗ ಒಂದ್ ದಿವಸ ಬಂದು ಕುತ್ಕೊಂಡು ಗುರುನಾಥರು ನನಗೆ ಹೇಳಿದ್ರು, ನೀನೊಬ್ರು ಶೃಂಗೇರಿಗೆ ಹೋಗ್ತಾರೆ ಅಂತೇಳಿ ಅವ್ರಿಗೆಲ್ಲ ನೀರ್ ಕೊಟ್ಟು ತಿಂಡಿ ಕೊಟ್ಟು ದುಡ್ಡು ಕಲೆಕ್ಷನ್ ಮಾಡಿ ಕೊಟ್ಟಿದ್ದೆ ಅಲ್ವನೇ, ಮತ್ತೆ ವಾಪಸ್ ಬಿಟ್ಟು ಬಂದ್ಬಿಟ್ಟು ಮತ್ತೆ ವಾಪಸ್ ಹುಡ್ಕೊಂಡು ಹೋಗಿದ್ರಳೆ, ಮತ್ತೆ ವಾಪಸ್ ಹುಡ್ಕೊಂಡು ಹೋಗಿರ್ಲಿಲ್ವೇ? ಇದನ್ನೇ ಕಣೆಯ ಜನ್ಮಾಂತರದ ನಂಟು ಅಂತೇಳಿ. ಸಾಧಕರು ಹಂಗೆಲ್ಲ ಬಂದು ನಿಮಗೆ ನೀವಿರೋ ಜಾಗದಲ್ಲೇ ಬಂದು ದರ್ಶನ ಕೊಟ್ಟು ಮತ್ತೆ ಅವರನ್ನ ನಿಮ್ಮ ಕೈಲಿ ಏನೋ ಒಂಚೂರು ಸೇವೆ ಮಾಡಿಸ್ಕೊಂಡು ಪುನಃ ಮತ್ತೆ ನಿಮ್ಮನ್ನ ಪ್ರೇರಣೆ ಕೊಟ್ಟು ನಾನು ಆ ಪ್ರಕ್ರಿಯೆಗೆ ಪೂರಕವಾಗಿ ಮನಸ್ಸನ್ನು ಹೆಂಗ್ ಕೊಡ್ತಾರೋ ಅನುಮಾನನೂ ಹಂಗೆ. ನಿಮ್ಮ ಅನುಮಾನ ಕೆಲವೊಂದು ಅನುಮಾನ ಇತ್ತಲ್ಲ, ಅದನ್ನ ಬಗೆಹರಿಸ್ಕೊಂಡ್ರಲ್ಲ. ಹಿಂಗೆ ಸಾಧು ಸಂತರ ಬಗ್ಗೆ ಎಚ್ಚರವಾಗಿರ್ಬೇಕು ಸರ್. ಸನ್ಯಾಸಿದೇನೆಯ ನಡೆದೋಗ್ಬಿಡುತ್ತೆ, ಮಠದಲ್ಲಿ ಎಲ್ಲರೂ ಇರ್ತಾರೆ, ಎಲ್ಲ ನಡೆದೋಗ್ಬಿಡುತ್ತೆ. ಆದ್ರೆ ಸ್ವಯಂ ಆಗಿ ಸಾಧನೆ ಮಾಡ್ತಾರಲ್ಲ, ಅವರ ಒಂದು ಸಹವಾಸ ಹಾಗೂ ಅವ್ರ ಜ್ಞಾನ ತುಂಬಾ ಎತ್ತರಕ್ಕಿರುತ್ತೆ ಕಣೆ, ಅವ್ರ ಸಾಧನೆ ತುಂಬಾ ಎತ್ತರಕ್ಕಿರುತ್ತೆ. ಈ ಇಷ್ಟು ಮಧ್ಯದಲ್ಲಿ ಎರಡನೇ ಜನ್ಮದಿಂದ ಇಲ್ಲಿ ತನಕ ಅಂತ ಹೇಳಿದ್ದು ಇದು ಗೊಂದಲವಾಗೇ ಇತ್ತು, ಒಂದ್ ಸ್ವಲ್ಪ ದಿವಸ ಎಲ್ಲ ಗೊಂದಲವಾಗೇ ಇತ್ತು. ಬಟ್ ಗುರುಗಳ ಗುರುನಾಥರು ಹೇಳಿದ್ದೇನು ಅಂದ್ರೆ, ಕೃಷ್ಣ ಯೋಗಿಂದ ಇವತ್ತಿನ ಏನು ಕೃಷ್ಣ ಯೋಗೀಂದ್ರ ಸರಸ್ವತಿ ಪರಮಹಂಸರ ಬೃಂದಾವನ ಇದೆ, ಅದೇ ಕೃಷ್ಣ ಯೋಗೀಂದ್ರರ ಅವತಾರನೇ ನನ್ನ ಸದ್ಗುರುಗಳು, ನನ್ನ ಗುರುಗಳು. ಅದಾದ್ಮೇಲೆ ನೆಕ್ಸ್ಟ್ ಒಂದು ಅವತಾರ ಮಾಡಿದ್ದಾರೆ ಅಂತ ಅಂದ್ರೆ ಅದು ಹುಬ್ಳಿ ಹತ್ರ ಎಲ್ಲೋ, ಧಾರವಾಡ ಹುಬ್ಳಿ ಮಧ್ಯದೆಲ್ಲೋ ಅದೊಂದು ಏರಿಯಾ, ಆ ಕಡೆ ನಾವು ಗಮನ ಹರಿಸಿಲ್ಲ ಹರಿಸಿಲ್ಲ. ಆಮೇಲೆ ಗುರುನಾಥರದು ಅದ ಕೃಷ್ಣಯೋಗೀಂದ್ರ ಆದ್ಮೇಲೆ ಆಕ್ಚುಲ್ ಆಗಿ ಕೃಷ್ಣಯೋಗೀಂದ್ರ ಆದ್ಮೇಲೆ ಸದಾಶಿವ ಬ್ರಹ್ಮೇಂದ್ರ ಸರಸ್ವತಿ ಪರಮಹಂಸರ ಅವತಾರ. ಅದಾದ್ಮೇಲೆ ಈಗ ನಾನು ಈ ದೇಹ ಧರಿಸ್ಕೊಂಬಂದಿದ್ದೀನಿ ಕಣಯ್ಯ, ಹಂಗೆಲ್ಲ ಇದನ್ನೆಲ್ಲ ಓಪನ್ ಆಗಿ ಹೇಳಕ್ಕಾಗಲ್ಲ ಕಣಯ್ಯ, ಕೆಲವೊಂದೆಲ್ಲ ಇದು ನನಗೋಸ್ಕರ ತುಂಬ ಜನ ಕಾಯ್ತಿರ್ತಾರೆ, ನಾನು ಅವ್ರಿಗೂ ಕೂಡ ಆ ಕಡೆಗೂ ಕೂಡ ಗಮನ ಹರಿಸ್ಬೇಕು ಕಣಯ್ಯ ಅಂತ. ಅದ್ರ ಮಧ್ಯದಲ್ಲಿ ನಾನೊಂದು ಮಾತು ಹೇಳಿದೆ, ಗುರುವೇ ಅಲ್ಲಿ ಯಾರೋ ಕಾಯ್ತಿದ್ದಾರೆ ಅಂದ್ರೆ ಆ ಕಾಯುವಿಕೆಗೂ ಎದುರುಗಡೆ ವರ್ತಮಾನದಲ್ಲಿ ವಾಸ್ತವದಲ್ಲಿ ನಾವು ನಿಮ್ಮ ಜೊತೆಲಿ ಇರೋದಕ್ಕೂ ಏನ್ ವ್ಯತ್ಯಾಸ ಇರ್ಬೋದು ಗುರುವೇ? ಅದು ಕಾತರ ಕಣಯ್ಯ, ಅದು ಕಾತರ, ಕುತೂಹಲ ಹಾಗೂ ಕಾತರ ಇರುತ್ತೆ. ಅದು ಇದು ಹಂಗಲ್ಲ ಕಣಯ್ಯ, ಇಲ್ಲಿ ನಾನು ಇಷ್ಟು ದಿವಸ ಇತ್ತು ಎಲ್ಲ ಗುರುಬಂಧುಗಳನ್ನು ಯಾರ್ಯಾರು ಇದರಲ್ಲಿ ಒಂದಷ್ಟು ಜನ ತಲುಪ್ಕೊಂತಾರೆ ಅವ್ರಿಗೆಲ್ಲ ನನ್ನ ಒಂದು ಅವಶ್ಯಕತೆ ಇದ್ದೇ ಇರುತ್ತೆ ಕಣೆ, ಇದೆಲ್ಲ ಪೂರೈಸಿದ ಮೇಲೆ ನಾನು ಆ ಕಡೆ ಹೋಗ್ಬೇಕು ಕಣಯ್ಯ ಅಂತೇಳಿ ಹೇಳಿ ಮಾರ್ಮಿಕವಾಗಿ ಮಾತಾಡೋರು ಕೆಲವೊಂದ್ಸಾರಿ. ಬಟ್ ನಮ್ಮ ಹುಡುಕ್ತನಕ್ಕೂ ನಾವು ಆಡ್ತಿದ್ದ ಅದನ್ನ ಏನ್ ಬೇಕಾದ್ರೆ ಕರಿಬೋದು. ಕೆಲವೊಂದು ಟೈಮ್ ಉದ್ದಟ್ಟತನ ಮಾತಾಡ್ತಿದ್ವಿ, ಕೆಲವೊಮ್ಮೆ ಅಹಮಿಂದ ವರ್ತನೆ ಮಾಡ್ತಿದ್ವಿ. ಈ ಇದಕ್ಕೋಸ್ಕರ ಅವ್ರೇನ್ ಮಾಡೋರು, ಕೆಲವೊಂದು ಮಾತುಗಳನ್ನ ಹಂಗೆ ಸುಮ್ಮನೆ ಮಾಡೋರು. ಸದಾಶಿವ ಬ್ರಹ್ಮೇಂದ್ರ ಬಗ್ಗೆ ಅವತ್ತೊಂದ್ ದಿವಸ ಹೇಳ್ದಾಗಿಂದ ಇದನ್ನ ಮಾಹಿತಿ ಗುರುನಾಥ ಹತ್ರ ತಗೋಬೇಕು ತಗೋಬೇಕು ಅಂತ ಭಾರಿ ಪ್ರಯತ್ನ ಮಾಡ್ತಿದ್ವಿ. ಅವ್ರು ಇನ್ನೇನ್ ಹೇಳಕ್ ಶುರುವಾಗ್ಬೇಕು, ಯಾರೋ ಒಬ್ರು ಮಧ್ಯದಲ್ಲಿ ಅಡ್ಡಿ ಬರಕ್ಕೂ ಒಂದು ಮೂರ್ನಾಲ್ಕು ಸತಿ ಹಂಗ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.